ನಮಸ್ಕಾರ ಫ್ರೆಂಡ್ಸ್, Ramya vlogs Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಶುಭೋದಯ. ಏನಿವತ್ತು ರಮ್ಯಾರೇನೋ ಪಕ್ಕದಲ್ಲಿ ಫೋಟೋ ಹಾಕಿದ್ದಾರಲ್ಲ, ಹಸುಗಳ ಫೋಟೋ ಇದೆ, ಪಕ್ಕದಲ್ಲೇನೋ ಒಂದು ಬೌಲಲ್ಲಿದೆ ಅನ್ಕಂತ ಯೋಚನೆ ಮಾಡ್ತಾಯಿದ್ದೀರಾ? ಮುಂದಕ್ಕೆ ನೀವೇ ನೋಡಿ ನಾನೇನು ಮಾಡ್ತೀನಿ ಅಂತ. ನಮ್ಮ ಹಸು ಕರ ಹಾಕಿತ್ತು, ಈಗ 10 ಡೇಸ್ ಆಯಿತು. ಅದ್ರ ಫಸ್ಟ್ನೇ ಹಾಲಲ್ಲಿ ಏನು ಮಾಡ್ತಾರೆ ಹೇಳಿ ಹಳ್ಳಿ ಜನ, ಅದನ್ನು ನಾನಿವತ್ತು ನಿಮಗೆಲ್ಲರಿಗೂ ಮಾಡಿ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದೇ ನಮ್ಮ ಹಸು. ಈಗ ಹಾಲು ಕರ್ಕೊಳೋ ಟೈಮ್ ಅಲ್ವಾ, ಅದಕ್ಕೆ ಕರುನ ಬಿಡ್ತಾಯಿದ್ದೀವಿ. ತಾಯಿ ಪ್ರೀತಿ ನೋಡಿ ಅಲ್ಲಿ ಯಾವ ರೀತಿ ಓಡ್ತಾ ಇದೆ ಕರು. ಹಳ್ಳಿ ಜೀವನ ಚಂದನ. ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಆ ಹಾಲಿನಿಂದ ನಾವೇನು ಮಾಡ್ಬೋದು ಅಂತ ತೋರಿಸ್ತೀನಿ, ಆಯಿತಾ?
ಇಲ್ಲಿ ಹಸು ಕರು ಹಾಕಿದಾಗ ಕರ್ಕೊಂಡಿರೋಂಥ ಮೊದಲನೇ ಹಾಲು.
ಅಂತ ಮೊದಲನೇ ಹಾಲು. ನೆಕ್ಸ್ಟು 1.5 ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಏಲಕ್ಕಿ
ಇಲ್ಲಿ ಒಂದು 300 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ.
ಬೆಲ್ಲ ತೊಗೊಂಡಿದ್ದೀನಿ. ಫಸ್ಟ್ ಒಂದು ಬೌಲಿಗೆ ಬೆಲ್ಲ ಹಾಕ್ಕೊಬೇಕು. ನೆಕ್ಸ್ಟು ಆ ಹಾಲು ಇದೆಯಲ್ಲ, ಆ ಹಾಲು ಹಾಕ್ಕೊಳ್ಳೋಣ. ನಿಮಗೆ ಬೆಲ್ಲ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. 1.5 ಲೀಟ್ರ್ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಬೆಲ್ಲನ ನೀಟಾಗಿ ಕರಗಿಸ್ಕೊಬೇಕು. ನೀಟಾಗಿ ಕರಗಿಸ್ಕೊಂಡು ನೋಡಿ ಈಗ ಕರಗಿದೆ. ಇದನ್ನ ನಾನೀಗ ಸೋಸ್ಕೊತೀನಿ. ನೀಟಾಗಿ ಸೋಸ್ಕೊಂಡಾದ್ಮೇಲೆ ಅದಕ್ಕೆ ನಾನು ಏಲಕ್ಕಿನ ಮಿಕ್ಸ್ ಮಾಡ್ತೀನಿ. ಏಕೆಂದರೆ ಬೆಲ್ಲದಲ್ಲಿ ಗಲೀಜಿರುತ್ತೆ ಅಲ್ವಾ, ಸಣ್ಣ ಸಣ್ಣ ಕಲ್ಲು, ಕಬ್ಬಿಂದು ನಾರು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಹಾಲು ಸೋಸ್ಕೊಂಬಿಟ್ಟು ನೋಡಿ ಅದರಲ್ಲಿ ಸಣ್ಣ ಸಣ್ಣ ಇರೋಂಥ ಗಲೀಜಿದೆ, ಅದಕ್ಕೋಸ್ಕರ ಹಾಲು ಸೋಸ್ಕೊತಾ ಇರೋದು. ಈಗ ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ಕೊತೀನಿ.
ನೀಟಾಗಿ ಏಲಕ್ಕಿ ಪುಡಿನ ಮಿಕ್ಸ್ ಕೊಟ್ಟು ಕುಕ್ಕರಲ್ಲಿ ನಾನು ಒಂದು ವಿಷಲ್ ಮಾತ್ರ ತೊಗೊತೀನಿ. ಈಗ ಪಕ್ಕದಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಲ್ವಾ, ಈಗ ಅದರಲ್ಲಿ ನಾನು ಒಂದು ವಿಷಲ್ಲ ತೊಗೊತೀನಿ. ನೋಡಿ, ಈಗ ನಾನು ಕುಕ್ಕರಲ್ಲಿ ಇಕ್ತೀನಿ. ನೀಟಾಗಿ ಕುಕ್ಕರ್ಗಿಟ್ಟು ಅಲ್ಲಿ ಅವೆಲ್ ಬೇಯಿಸ್ಬೇಕು ಅದನ್ನ. ಸೊ ಅದಕ್ಕೆ ಕೆಳಗಡೆ ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ತೊಗೊಂಡ್ರೆ ನಾನು ಮಾಡ್ತಿರೋನ ಗಿಣ್ಣ ರೆಡಿಯಾಗುತ್ತೆ. ನಾವಿದಕ್ಕೆ
ವೈ ಗಿಣ್ಣ ಅಂತೀವಿ.
ನಿಮ್ಮ ಕಡೆ ಏನಂತೀರ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಅದು ಯಾವ ಥರ ಬರಬೇಕು, ನಾವು ಮಾಡಿದ ಗಿಣ್ಣ ಕರೆಕ್ಟಾಗಿ ಪರ್ಫೆಕ್ಟಾಗೈತೆ ಅಂದರೆ ಈ ಥರ ನಾವು ಕಟ್ ಮಾಡಿದಾಗ ಪೀಸ್ ಪೀಸ್ ಥರನೇ ಇರಬೇಕು ಮತ್ತು ಫ್ಲೆಕ್ಸಿಬಲ್ ಇರಬೇಕು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ನಿಮಗೆ ಬೆಲ್ಲ ಬೇಕಾದ್ರೆ, ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನು 1.5 ಲೀಟ್ರಿಗೆ ತೊಗೊಂಡಿರೋಂಥದ್ದು. ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಅದು ನಾವು ಅದು ತೆಗಿತಾ
ಮೃದುವಾಗಿ ನೀರಿನಂಶ ಇರಬೇಕು, ಆವಾಗ ಚೆನ್ನಾಗಿರುತ್ತೆ.
ಸಾಕಾಗುತ್ತೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು
ಕಮೆಂಟ್ ಮಾಡಿ ನಿಮ್ಮ ಕಡೆ ಇದಕ್ಕೆ ಏನಂತ ಕರಿತೀರಾ ಅಂತ. Thanks for watching friends, thank you.